ಹಾಂ, ಕೊಡೋದೆ.
ಯಪ್ಪ, ಹೊಡ್ದಾಳಕಿ.
ಅಕ್ಕಿ ಯಾಕೆ ಕುಡ್ದಿ?
ಇಲ್ಲ.
ತಲಿ ಕಲ್ಲು ಒಗದ, ಕಾಲಿಗೆ ಇದು ಮಾಡ್ದ ನುಗ್ಸ.
ಹೌದಾ? ನೋಡಲ್ಲ ಹುಡುಗಿ ಹೆಂಗಾಗ್ಯದ. ನಿನಗೂ ಕಲ್ಲು ಇಲ್ಲ ಅಂತ ಜಾಡ್ಸೋದು.
ಇಲ್ಲ.
ಮತ್ತೆ ಅಕ್ಕಿ ಯಾಕೆ ಕುಡ್ದಿ?
ನಾನಿಲ್ಲ.
ನೀನಿಲ್ಲ ಅಂದ್ರೆ ಹೊಡೆದಿಲ್ಲ ನಿನಗೆ?
ಹ್ಞೂ ಯಪ್ಪ.
ಇಬ್ರು ಕೂಡ ಆಡ್ತೀರ, ಮತ್ತೆ ಜಾಳ ತೆಗಿತೀರ?
ತಾನೇ.
ಯಾವ ಯಾವ.
ತಾನೇ ಅಲ್ಲಿ ಹೊಡಿತಾಳ? ಕೊಡೋದ್ನ ಗಜ್ಜಿ ನಿನಗದು.
ಈಕಿ ಹೊಡ್ದ ಈಕಿ.
ಏ, ಯಾಕೆ ಹೊಡ್ದೆ?
ಇಲ್ಲಕ್ಕ.
ಹೊಡ್ದೆ ಅಂತಲ್ಲ, ಅವಳು ಸುಳ್ಳು ಹೇಳ್ತಾಳ. ಹೆಂಗ್ ಹೊಡೆದ್ಲು?
ಕಲ್ ಹೊಡ್ದ.
ವಾ ವಾ, ನಿನ್ ಮಾರಿ ನೋಡೆ, ಕಲ್ ತಗೊಂಡ್ ಹೊಡಿತಿ?
ಹುಡುಗರು ಹೊಡಿತಾರ.
ಈ ವಯಸ್ಸಿಗೆ ಎಷ್ಟು ಬುದ್ಧಿ ಐತೆ ನಿನ್ನ ಹತ್ರ?
ಇಲ್ಲ.
ಮತ್ತೇನಿಲ್ಲ. ಏ, ತಗೋರವ ಕಸು ತೋ ತಿನ್ನಿ. ಆಕಿಂದ ಕಲ್ಲು ಹೋಗಿತಾತ ನಿನ್ನ ಕಲ್ಲು.
ಇನ್ನೊಂದ್ಸಲ ಮಾಡ್ತಿ ಹಿಂಗೆ, ನನ್ನ ಮಗಳ ತಂದೆಗೆ ಬಂದ್ರೆ ಕಾಲ್ ಮುರಿದು ಕೈ ಕೊಡ್ತೀನಿ, ಹುಷಾರ್. ಏ, ಕಳ್ಸ್ರಿ.
ಕಣ್ಣ ಕಣ್ಣ ಬಟ್ಟ ಚೂಸ್ತೀನಿ ಹಿಂಗೆ.
ಏಯ್, ನೀನು ಅವಳ ಜೊತೆಗೆ ಹೋದ್ರೆ ನಿನ್ ಸರಿಯಾಗಿ ಬಾರಿಸ್ಬಿಡ್ತೀನಿ ನಾನು. ಏ, ಕಳ್ಸ್ರಿ, ಹೋಗ್ಲಿ ನಡೆ.
ಹೋಗು. ಹೊರಬಡೆ ಕಡೆ ಏನೇ ಒಟ್ಟ ನಮ್ಮ ಮನೆ ಹುಡುಗಿ ಜೊತೆ ಆಗ್ಬೇಡ. ಹೋಗು ಹೋಗು.
ಎಲ್ಲರ ನಮ್ಮ ಮನೆ ಆಜು ಬಾಜು ಬಾ, ನಾನು ಕಾಲ್ ಮುರಿದು ಬಿಡ್ತೀನಿ. ಹೇ, ನೀನು ಹೋಗ್ತಿ ಇನ್ಮೇಲೆ?
ಇಲ್ಲ.
ಎಷ್ಟು ಸಲ ಹೇಳೋದು ನಿನಗೆ? ಬರೇ ಮಂದಿ ತಗಟೆ ತಕೊಂಡ್ ಬರ್ತೀಯಲ್ಲ ನೀನು. ಹಾ, ಏ, ಹೇಳ್ರಿ ಸರಿಯಾಗಿ ಅವಳಿಗೆ.
ಒಟ್ಟ ಆಕಿನ್ ಜೊತೆ ಆಗ್ಬೇಡ ಅವ. ನೀವು ಒಳಗೋ ಶಾಣೆ, ಒಳಗೋ ಹೋಗ್ ಒಳಗೆ ಆಕಿನ.
ನಡೆ, ಕಾಲ್ ಮುರಿದು ಬಿಡ್ತೀನಿ ನಿಂದು.
ಯಪ್ಪ, ನಮ್ಗೆ ನೋಟ್ಬುಕ್ ಅಲ್ಲ ಆಗ್ಯಾವ, ನಾಳೆ ಸಾಲ್ ಚಲೋ ಆಕದ, ನೋಟ್ಬುಕ್ ಕೊಡ್ಸು.
ನೋಟ್ಬುಕ್ ಕೊಡ್ಸ್ಲಾ?
ಹ್ಞೂ.
ಆಯ್ತು, ಈಗ ಸಂಜೆ ಸಂತಿ ಹೋಗ್ತೀನಿ, ತಂದು ಕೊಡ್ತೀನಿ. ನಾವು ಏನು ಬೇಕು ಮತ್ತೆ?
ಏನು ಬೇಡ, ಅಷ್ಟೇ ಸಾಕು.
ಬ್ಯಾಗ?
ಬ್ಯಾಗ್ ಐತಿ.
ಹರಿದಿತ್ತಲ್ಲ ಅದು?
ಹೊಲ್ಸೈತಿ.
ಯಾರು ನಿಮ್ಮ ಹೋದಳನ?
ಹ್ಞೂ.
ಹ್ಞೂ, ಆಯ್ತು. ಟೀಚರ್ ಅಂದ್ರೆ ಹೊಡಿತಾರನ?
ಹ್ಞೂ.
ಬಾ ಹೊಡಿತಾರ?
ಹ್ಞೂ.
ಹೊಡಿಬೇಡ ಅಂತ ಹೇಳ್ಬೇಕಿಲ್ಲ ಇವ್ರಿಗೆ?
ಹೊಡಿತಾರ.
ಹ್ಞೂ, ಆಯ್ತು. ನಾ ಈಗ ಬಂದು ಬೆಟ್ಟಕ್ಕಿಂತ ಹಾಂ, ನಾಳೆಗೆ ಬರ್ತೀನತ್ತ. ಹೋಗಿ ಚಾ ಮಾಡತ್ತೇಳಿ ಮಗು. ಹಾಂ, ಇಲ್ಲಿ ಬಾ ಇಲ್ಲಿ. ಇದು ಬೇ ನೀವು ಉಂಡಿ?
ಹ್ಞೂ.
ಏನು ಮಾಡಲಿ ಮಗು?
ರೊಟ್ಟಿ ಪಲ್ಯ.
ಹೌದು, ರೊಟ್ಟಿ ಪಲ್ಯ ಉಣ್ಣು, ನಾನು ಚಾ ಮಾಡತ್ತೇಳಿ ಹೋಗು.
ಹ್ಞೂ.
ಬರ್ಲೆ, ಕುಂದ್ರಲೇ ಮುಗ್ಯಾಮ.
ಆರಾಮಲ್ಲ? ಹಾಂ, ಕುರ್ಚ ತರ್ಸಣ.
ಕುಂದ್ರ. ಏ ಅಪ್ಪ, ಒಂದೇ ಕುರ್ಚಿ. ಏ ಬ್ಯಾಡ ಬೇಡ ಬೇಡ.
ಇನ್ನೊಂದು ತರ್ಸಣ. ಆಯ್ತು, ನಿಂದಿರ್ತಾನ.
ಬ್ಯಾಡ, ಕುಂದ್ರು ಮಾರೆ.
ಆಯ್ತು.
ಮತ್ತೆ?
ಮತ್ತೇನಿಲ್ಲ ನಾ.
ನಿಮ್ಮ ಮಾಯ ಆರಾಮದಾಳ?
ಅದಾಳ. ಯಾಕ?
ಕೇಳಿದ ವಯಸ್ಸಾಗ್ಯದಂತ ಲೆಪ್ಪುಲ್ಲ.
ಮತ್ತೆ ಅಕ್ಕದು.
ನೋಡ್ಲಿ, ಮತ್ತು ನಾಳೆ ನಿಮ್ಮ ಆಯಿಗೆ ಏನ್ರ ಅದ ಚಾ ಚೂಡ ಮಾಡಿಸ್ರಿ, ಮತ್ತು ಊರ ಮಂದಿ ಬೈತಾರೋ ನಿಮಗೆ.
ಸೋಮವಾರ ಮಾರ್ಯ, ಮುಂದಾಗೋದೇನು ಮಾತಾಡ್ತೀನಿ, ನಿನಗೆ ಎದಕ್ಕೆ ಬೇಕಾ?
ಹೌದು, ಮತ್ತು ಸತ್ತ ಚಾ ಚೂಡ ಮಾಡಿಸ್ತಾರೆ, ಮತ್ತೆ ಮಾಡಿಸ್ತಾರಲ್ಲೇ.
ಹ್ಞೂ, ಮಾಡ್ಸೋಕೋ.
ಅದೇ ಮಾಡಿಸು, ತಿನ್ನಾಕ ಬರ್ತೀನಿ.
ಹ್ಞೂ, ನೀ ತಿನ್ನಾಕ ಬರ್ತೀವಿ ಅಂತ ಗೊತ್ತೈತೆ ನನಗೂ. ನೀ ತಿನ್ನೋದನ್ನ ನೋಡ್ತೀನಿ.
ಹೌದು ಮತ್ತು.
ಹಾಂ, ಏನು ಬೆಳಿಗ್ಗೆ ಬೆಳಿಗ್ಗೆ ಒಂದು ಕಂಪ್ಲೇಂಟ್ ಬಂದತ್ತಲ್ಲ.
ಏನು ಲೇ?
ಆ ಬಾಲು ಮಾಮನ ಮೊಮ್ಮಗಳಿಗೇನು ಹೊಡೆದಿ ಅಂತಲ್ಲ.
ಯಾರು ಹೇಳಿದ್ರು?
ಏ, ಆ ಹುಡುಗಿ ಬಂದ ಆ ಮುತ್ಯಾಗ ಹೇಳತ್ತಿತ್ತ.
ಅಯ್ಯಪ್ಪ, ಹೇಳ್ತಾ?
ಹಾಂ,
ಚಿಟಿಗಿರನಲ್ಲಿ ಅವ?
ಸಿಟ್ಟಿಗ್ಯಾರ ನಾವು ಬರ್ತಾನೀಗ, ಸಂಜೆ ಮಟ ಬರ್ಬೋದು ನೋಡಿ. ಈಗ ನಿನಗ ಹೊಡಿತಾನ ನೋಡ.
ಅಲ್ಲೇ ನಮ್ಮ ಹುಡುಗಿ ಕಲ್ ತೊಗೊಂಡಾತ ಹುಡುಗಿ.
ಏ, ಹೇಳಿ ಕರ್ಸಾಕ್ ಬರ್ತದಿಲ್ಲ ನನಗ.
ಏನು ಹೇಳ್ತಾರ?
ಏ,
ಆ ಸಣ್ಣ ಕಲ್ಲ ದೊಡ್ಡ ಕಲ್ಲ ಹೋಗೋದು ಹಾಪ್ ಮಾಡ್ರಕ್ಕಿತ್ತದ ಹುಡುಗಿ.
ಆಫ್ ಮಾಡ್ರ ಅಂತಂದ್ರೆ ಆಗೈತೇನೀಗ?
ಬಂದಿಲ್ಲ ನಿನ್ನ ಹೊಳೆ ಮಾತಾಡ್ತೇನ?
ಏನು ಮಾಡ್ತೀವಿ ನಾವು? ಮುತ್ಯ ಬಂದಂದ್ರೆ ಹೆಂಗೆ ಹೊಡಿತಂಗೆ ಗೊತ್ತದ?
ಯಾರಿಗೆ?
ಯಾರಿಗೆ?
ಮುಟ್ಟತ್ ಹೇಳ ಅವಂಗ.
ನಿನಗ?
ಅದೇ ನನಗೆ ಮುಟ್ಟತ್ ಹೇಳು.
ಏ ನೋಡಮ್ ತೋ, ಅವ ಬಂದ್ಮೇಲೆ ಹೇಳ.
ನೀ ಬರೀ ಇಂಥ ಚಾಡ ಚುಚ್ಚುದು ಬಾ ಹಡಿಸಿ ಮಗ, ನನಗೆ ಯಾವಾಗ ಒಣ ಬರೀ ಇದೇ ಕೆಲಸ ನಿಂದು.
ಮತ್ತು ಓನ್ಯಾಗ ಹೊಂಟಿದ್ನ್ಯಾ, ಕೇಳಿಸ್ಕೊಂದ್ಯಾ, ಕಿವಿ ಬಿತ್ತ?
ನೀನು ಇದು ಬಿಟ್ರೆ ಬೇರೆ ಏನೂ ಇಲ್ಲೇನ?
ಇಲ್ಲ, ನನಗೆ ಮಂದಿಗೆ ಸ್ವಲ್ಪ ಚಡ ಚುಂಚೋದಂದ್ರೆ ಭಾಳ ಇಷ್ಟನ ಅದಕ್ಕೆ.
ನಿಮ್ಮ ಆಯ್ನು ಹಾಗೆ ಮಾಡಿ ಮಾಡಿ ಹಾಕಿಡ್ದಾಳ ಈಗ, ನೀನು ಹಾಗೆ ಮಾಡು ಹಡಿಸಿ ಮಗನೇ.
ದೊಡ್ಡ ನಿಂದು ಏನು?
ಚಾ ಕುಡಿತೇನ?
ಮತ್ತು ತರ್ಸ, ಮನೆಗೆ ಬಂದೇನಿಲ್ಲ.
ಮಾಡಿಸ್ತಿಂದ್ರ. ಯವಿ.
ಏನಪ್ಪ?
ಚಾ ಮತ್ತಂಬರವ.
ನಿಮ್ಮ ಹುಡುಗಿ ಭಾರಿ ಶಾಣೆ ಅದಾಳ.
ಕಂಡ ಬಿಡಿಸೋಣ ಲೇ, ನಾಳೆ ಆಕೆ ಆರ್ಮಿ ಸೆಲೆಕ್ಟ್ ಆಕಳ.
ಹೌದಾ?
ಹಾಂ ಮತ್ತು.
ಸ್ವೀಟ್ ಅದು ಕೊಡ್ಸ್ಬೇಕು ಮತ್ತ.
ಯಪ್ಪ ಚಾತು.
ನೀ ತಂದೆ ಚಾ? ನಿಮ್ಮ ಹೋದ ಹೋದ್ರು.
ಯವ್ವ ಯವ್ವ ಬಾ ಅಂತ.
ಏನ್ರಿ?
ನೀನು ಸ್ವಲ್ಪ ತಿಳಿತಲ್ಲ.
ಯಾಕೆ?
ಆ ಹುಡುಗಿ ಚಾ ಕೊಟ್ಟು ಕಳ್ಸದ, ಕೈಗೆ ಸುಟ್ರೆ ಏನು ಮಾಡ್ತಿ?
ಏ ದೊಡ್ಡದೈತಲ್ರಿ ಪ್ಲೇಟು.
ಏನು ದೊಡ್ಡದೈತಿ ಬಿಡೋಲ್ಲ ಗಜ್ಜೊಂದು.
ಕೊಡ್ರಿ, ನಾನು ಕೊಡ್ತೀನಿ ಕೊಡ್ರಿ.
ಏನು ಕೊಡ್ತದೆ ಬಂದ್ಲು ಚಾ ಹೊಡ್ಕೊತ. ಆ ಸಣ್ಣ ಹುಡುಗಿ ಕೈ ಸುಟ್ಟಿತನದು.
ನಾನು ಹೇಳ್ದೆ ರೀ, ನಾನು ಕೊಡ್ತೀನಿ ಅಂತ. ಅವಳೆ ಅಪ್ಪಗೆ ನಾನು ಕೊಟ್ಟು ಬರ್ತೀನಿ ಅಂತ.
ನೀ ಕಾರ್ಬಾರ್ ಮಾಡೋದು ಬಿಡು ಮನೆ ಸ್ವಲ್ಪ ಪಾಠ ನೋಡ ನಾನು.
ಸರಿ ರೀ, ಆಯ್ತು.
ಹೋಗ್ ಒಳಗ ಬಂದ್ಲು. ಬಾರವ ಇಲ್ಲಿ. ಇಲ್ಲಿ ಬಾವ ಇಲ್ಲಿ, ಕೈ ತೋರ್ಸವ.
ಏನಪ್ಪ?
ಇನ್ನೊಮ್ಮೆ ಚಾಪ ತರಕ್ ಹೋಗ್ಬೇಡ ಅವ. ಹೇ ಒಟ್ಟ ತರಬೇಡ, ಬಿಸಿ ಪಸಿ ಏನು ಮುಟ್ಟಕ್ ಹೋಗ್ಬೇಡ, ನೀವು ಒಳಗು. ಹೇತ್ ಬಿಡು ಇಲ್ಲಿ ಹಡಿಸಿ ಮೇಲೆ ಹೇತ್ ಬಿಡು.
ಯಾಕೆ ಮರ?
ಯಾ ನಮ್ಮನೆ ಕುಡಿತೀವಲ್ಲ ಚಾ?
ನಮ್ಮ ಮನ್ಯಾಗ ಕುಡಿದು ರೂಢ ಆಯ್ತಲ್ಲ.
ಅಲ್ಲಿ ಮನ್ಯಾಗ ಕುಡಿ, ಇಲ್ಲಿ ನಮ್ಮ ಮನ್ಯಾಗ ಕುಡಿತೇನೆ ಹಿಂಗೆ?
ಏ ನಾ ಎಲ್ಲಿ ಬೇಕಾದಲ್ಲಿ ಕುಡಿತೇನು.
ನಿನ್ನ ಚಾ ಕೊರ ಚಾ ಕೊಟ್ಟಿದ್ದೆ ತಪ್ಪಾಯ್ತಲ್ಲ ಹಡಿಸಿ ಮಗನೇ, ಸೊಕ್ಕಸ್ ಕುಡಿ.
ಆಯ್ತಾಯ್ತು.
ಹೆಂಗ್ ಕುಡಿಯಕತ್ತದ ನೋಡು ಆಟನ ಮಗ ಚಾ, ಯಾವ ಥರ ಕಂಡೈತೇನಿಲ್ಲ.
ಏನು ಅನ್ನತ್ತೀವ?
ಏನಿಲ್ಲಪ್ಪ.
ಹೌದಾ?
ಆಹಾ, ಚಾ ಮಸ್ತ್ ಆಗೈತಣ್ಣ.
ಚಲೋ ಆಗೈತಾ?
ಏ ಮಸ್ತ್ ಆಗೈತಿ.
ಚಲೋ ಮಾಡ್ತಾರೆ ಮನ್ಯಾಗ?
ಹಾಂ, ನಿಮ್ಮ ಮನ್ಯಾರು ಮಸ್ತ್ ಮಾಡ್ತಾರೆ ಚಾ.
ಹಾಂ ಚಲೋ ಮಾಡ್ತಾರೆ.
ಹಾಂ ಅಣ್ಣ, ಹಿಡಿದು ಹಿಡ್ದು ಮಸ್ತ್ ಅಂದ ಹಿಡ್ದು.
ಏನ್ಲೇ?
ಅದೇ.
ವೈನಿಯರ?
ಹಾಂ.
ಹೆಂಗದಾರ, ಚಲೋ ಅದಾರ?
ಹೇ ಚಲೋ ಅದಾರ.
ನಿನಗೂ ನೋಡಮ್ ತೋ, ಎಲ್ರ ನೋಡಮ್ ಮತ್ತೆ.
ಏ ನೋಡು ಅಣ್ಣ.
ಆಯ್ತು ನೋಡಮ್ ತೋ. ಹಾಂ.
ಹಾಂ ನೋಡಿ ಕಾಸ, ನನಗೊಂದು ಗಂಟೆ ಹಾಕಿ ಕಾಸ, ಪುಣ್ಯ ಕಟ್ಟುವಣ.
ನಿಮ್ಮ 5 ಎಕರೆ ಒಂದು 2 ಎಕರೆ ತೋಟದಲ್ಲ, ಅದು ನನ್ನ ಹೆಸರಲ್ಲೇ ಮಾಡು.
ಯಾಕ? ಯಾಕಣ್ಣ?
ಏನು ಯಾಕಣ?
2 ಎಕರೆ?
ಹಾಂ ಮತ್ತೆ.
ಹೋಗು ಅಣ್ಣ.
ನೀ ಹೋಗ್ಕ ನಾ ಹೋಲೆ ಓದಿಲೆ.
ಏ.
ನಾ ಮನೆ ಬಂದು ಹೋಗತ್ ಇದ್ರ.
ಆಯ್ತಾಯ್ತು, ಹೋಕೋಣ. ಏನು ತಗೋ.
ಅವ್ಳು ಲೋಟ ತಾಯಿ. ತೊಗೊಳ ಚಪ್ಪಲ.
ಆಯ್ತಾಯ್ತು.
ಹೋಗಿನ.
ಆಯ್ತಾಯ್ತು.
ಯಾಕ ಅಳ್ಳಾಕತ್ತಿಲ್ಲವ?
ಹತ್ತು ಮಾಮ ಹೊಡೆದಾನ.
ಹೊಡೆದನ? ಯಾದ್ರ ಸಂಬಂಧ ಹೊಡೆದವ?
ಸುಮ್ಮ.
ಹ್ಞೂ, ಎದ್ರಲ್ಲೇ ಹೊಡೆದ?
ಬಡಿ ತಗೊಂಡು.
ಬಾ, ಹೋಗಿ ಕೇಳ್ತೀನಿ ಬಾ ಅವನ್ನ. ಸಣ್ಣ ಹುಡುಗರಿಗೆ ತಾ ಹಿರಿಯ ಮನುಷ್ಯ ಆಗಿ ಬುದ್ಧಿ ಮಾತು ಹೇಳಿ ಬಿಟ್ಟು ಕೇಸಿ ನಿನಗೆ ಹೊಡೆದಾನ ಅವ. ಅವನ್ನ ಒತ್ತ ಓದಿತೀನಿ. ಹಾಂ, ಬಾ, ನೀ ಅಳ್ಬೇಡ ಬಾರವ್ವ, ನಾ ಎಲ್ಲ ಅವಾಗ ಹೊಡಿತೀನಿ ಅವನ್ನ, ತೀ ಭಾಳ ಪಜಿತ್ ಮಾಡಿಬಿಡ್ತೀನಿ ಬಾ. ಎದ್ರ ಸಂಬಂಧ?
ಬಾಲ್ಮುತ್ಯ.
ಹಾಂ.
ಯಾಕಡೆ ಹೊಂಟಿ?
ಆ ವೆಂಕಟೇಶನ ನನ್ನ ಮೊಮ್ಮಳಿಗೆ ಹೊಡೆದಾನಂತ ಅಳ್ಕೋತ ಮನೆಗೆ ಬಂದಾನ. ಎದ್ರ ಸಂಬಂಧ ಹೊಡೆದಾನ ಆ ಮೊಮ್ಮಗ ಕೇಳ್ತೀನಿ.
ಏ.
ಆ ಸಣ್ಣ ಸಣ್ಣ ಹುಡುಗರಿಗೆ ಹೊಡಿಬೇಕಾ?
ಒದ್ದ ಬಿಡ.
ಹೊಡಿಬಿಟ್ಟವ.
ಹಾ, ಇಟ್ಟು ಸಣ್ಣ ಹುಡುಗಿ ಹೊಡಿತಾನ ಮನುಷ್ಯ ಅದಾನ, ದನಗಿನ
ಮೊನ್ನೆ ಒಂದು ಹುಡುಗಿಗೆ ಹೊಡೆದು ಕಳ್ಸ್ಯಾನ. ಅದು ನ್ಯಾಯ ಬಂದಿತ್ತು.
ಬರೀ ಅದೇ ಒಂದಕ್ಕ ಕಂಪ್ಲೀಟ್ ಅದೇ ಬರ್ತೈತ ಅವಂದ.
ಹೌದು ಹೌದು.
ಆ ಸಣ್ಣ ಹುಡುಗರ್ಗೆ ಹೊಡೆದ್ನ್ಯಾ, ಅವ್ರಿಗೆ ಹೊಡೆದ್ನ್ಯಾ, ನನಗೂ ಮಣ್ಣು ಹೊಡೆದಾನ.
ನಿನಗೂ ಹೊಡೆದಲ್ಲ?
ಹಾ, ಬೈದಾನ, ಬರೀ ಬೈದನ ಅವಂದ.
ಈ ಸದ್ ನೋಡು, ಅವ್ನು ಪಜಿತ್ ಮಾಡಿಬಿಡ್ತೀನಿ.
ಏ ಹಾಕಿ ಒತ್ತ ಒದ್ದು ಬಿಡ್ ನೀ, ಹೇಳ್ತೀನ.
ಒದ್ದ ಬಿಡ್ತೀನಿ. ಒದ್ದ ಬಿಡ್ತೀನಿ. ಯಾವ್ದ್ರ ಸಂಬಂಧ ಹೊಡೆದ ಮೊಮ್ಮಗ?
ಹಾ.
ಹಾಂ.
ಒಟ್ಟು ಬಿಡ್ಬಾಡ್ ನೀ.
ಇಲ್ಲ, ಬಿಡುದಿಲ್ಲ. ಅದ್ರ ಸಂಬಂಧ ಹುಡುಗಿ ಕರ್ಕೊಂಡು ಹೊಂಟೀನಿ ಸದ್ದ. ಇದು ವಿಚಾರ ಮಾಡ್ಬೇಕಂತ ಗಸಿ.
ಹಾ, ಒಳ ಹಾಕಿ ಒತ್ತ ಒದ್ದು ಬಿಡ್ ನೀ, ಹೇಳ್ತೀನ, ಯಾರನ್ನು ನೋಡಕ್ ಹೋಗ್ಬೇಡ ನೀ.
ಇಲ್ಲ, ಬಿಡುದಿಲ್ಲ, ನಾ ಒದ್ದ ಬಿಡ್ತೀನಿ. ಸಣ್ಣ ಹುಡುಗರಿಗೆ ಯಾಕೆ ಹೊಡೆದಪ್ಪ ನೀನು?
ಹಾ.
ಬುದ್ಧಿ ಮಾತು ಹೇಳಿ ಕೇಸಿ ಬೆದರಿಸಿ ಕಳ್ಸಾಕ್ ಬರುವುದನ.
ಆ ಪಾಪ ಎಲ್ಲ ಗಲ್ಲೆಲ್ಲ ಕೆಂಪಾಗೈತ್ ಪಾಪ, ಹೆಂಗ್ ಹೊಡ್ದಾನ?
ದರಿ ದರಿ ಮೂಡ್ಯಾವ ಕಪ್ಪಾಳಕ.
ಹಾ.
ಕಾಣ್ತಾವಿಲ್ಲ ನಿನಗಾರ?
ಏನ್ ಮನುಷ್ಯ ಅದಾನ, ದನಗಿನ ಅದಾನು, ಹೊಟ್ಟಿಗೆ ಅನ್ನ ತಿಂತಾನ.
ದನ್ಕಿನ ಚಿಕ್ಕದನಮ್ಮ.
ಹಾ.
ಹೊಟ್ಟಿಗೆ ಏನು ಹೇಲ್ ತಿಂತಾನೆ, ಅನ್ನ ತಿಂತಾನೆ, ಹಡಿಬಿಟ್ಟು ಹೋಯ್ದ ಕಡೆ.
ಏನದಾನೋ ಗೊತ್ತಿಲ್ಲ ನನಗೂ.
ಹ್ಞೂ.
ನಾ ಹಂಗತ್ರ ಹೊಕ್ಕಿನ ಮತ್ತೆ.
ನೀವು ಹೋಗು ಹೋಗು.
ಹಾ, ಅವಂಗ ಒತ್ತ ಒದ್ದ ಬಿಡ. ಯಾರನ್ನು ಕೇಳಕ್ ಹೋಗ್ಬೇಡ ನೀ.
ಪಜಿತ ಪಜಿತ. ಇಲ್ಲ, ಯಾರನ್ನೂ ಕೇಳೋದಿಲ್ಲ.
ಹಾ.
ಅವ್ನು ಪಜಿತ ಮಾಡ್ತೀನಿ ಸದ್ದ.
ಹಾ, ಆಯ್ತಾಯ್ತು, ಹೋಗ್ ನೀ.
ನಡಿ ಹೋಗು. ವೆಂಕಟೇಶ, ಏ ವೆಂಕಟೇಶ.
ಯಾರೀ?
ನಿಮ್ಮ ಇಲ್ಲವ?
ಊಟಕ್ಕೆ ಕುಂತಾನ್ರಿ.
ಹುಡ್ಕೋದ ಬಾನು. ಯಾಕ ನಮ್ಮ ಹುಡುಗಿ ಹೊಡೆದಾನಂತ? ಮತ್ತು ಯಾರು ಯಾಕೆ ಜಾಡಿದ್ರಿ ನೀವು?
ಕಲ್ತ ಹೊಡ್ದಾಡ್ರಿ.
ಮತ್ತು ಆಕೆನೇ ನೀ ಹೊಡೆದದಕ್ಕೆ ನಿಮ್ಮ ಅಪ್ಪನ ಹೊಡೆದಾನ, ನೀನು ಹೊಡೆದಿದ್ದಿ. ನೋಡಲ್ಲಿ ತಲೆ ಹೊಡೆದದ.
ನಾ ಹೊಡ್ದಿಲ್ರಿ.
ಬಾ, ನಿಮ್ಮ ಅಪ್ಪ ಹೊರಗೆ ಬಾನು.
ಯಪ್ಪ ಅಪ್ಪ, ಯಾರ ಕರೆಯಕತ್ತಾರ?
ಯಾರವರು?
ಬಾರೋ ವೆಂಕಟೇಶ, ನಾನೇ.
ಓ ಮುತ್ತ, ನೀನಾ?
ಹೌದು.
ಬಾ ಕುಂದ್ರ ಬಾ.
ಇಲ್ಲ, ಕುಂದ್ರು, ನೀನೇ ಕುಂದ್ರು. ಇವು ಹುಡುಗಿಗೆ ಯಾಕೆ ಹೊಡೆದು ಕಳ್ಸಿದಿ?
ಈ ಹುಡುಗಿ ನಮ್ಮ ಹುಡುಗಿ ಕಲ್ತ ಹೋದಾತ್ ನೋಡು.
ಏ, ಹುಡುಗರು ಜಾಡ್ದಾವ, ನೀ ದೊಡ್ಡ ಕೂತ್ಕೇಸಿ ಅವ್ರಿಗೆ ಹೊಡಿದನ?
ಏ, ಹೊಡೆದಿಲ್ಲ.
ನೋಡಲ್ಲಿ ಕಪಾಳಕ್ಕೆ ದರಿ ಹ್ಯಾ ಮಾಡ್ಯಾವ.
ಹೊಡೆದಿಲ್ಲ, ಬುದ್ಧಿ ಮಾತು ಹೇಳಿದೆ ಸ್ವಲ್ಪ.
ಬುದ್ಧಿ ಮಾತು ಹ್ಯಾಂಗ ಹೇಳಿದಿ? ಕಪಾಳಕ್ಕೆ ಬುದ್ಧಿ ಮಾತು ಕಪಾಳಕ್ಕೆ ದರಿ ಮೂಡ್ತಾವ?
ಏನು ಒಂದ್ ಸ್ವಲ್ಪ ಏನು ಬೆದರಿಸಿನ ಬಿಡಪ್ಪ.
ಮಳ್ಗಳದೇನು?
ಇಲ್ಲಿ ಕುಂದ್ರ ಬಾ, ಇಲ್ಲಿ ಕುಂದ್ರ ಬಾ ನೀ.
ಇಲ್ಲ, ಓದಿಲಕ್ಕಿಲ್ಲ ನಿನ್ನ.
ಹೆಂಗ್?
ಮೊನ್ನೆನೂ ಆ ಹುಡುಗಿ ಹಂಗ ಹೊಡೆದಿ, ಈಗನೂ ಹಂಗ ಹೊಡೆದಿ.
ಏನಾಯ್ತು ಈಗ, ಏನಾಯ್ತು?
ಏನು ಡುಕ್ಕರ್ ಗಿಕ್ಕರದಿ ಏನಾನ ಹಂದದಿ?
ಚಂದ ಮಾತಾಡೋಪ್ಪ ನೀ ಸ್ವಲ್ಪ.
ಏನು ಹುಡುಗಿ ಯಾಕೆ ಹೊಡೆದಂತ?
ನಾ ಹೊಡೆದಿಲ್ಲ, ಬರೇ ಬುದ್ಧಿ ಮಾತು ಹೇಳಿ.
ಮತ್ತೆ ಹೊಡ್ಲಾರ್ದ ಯಾರು ಹೊಡೆದ್ರವ ನೋಡಲ್ಲಿ.
ಹೇಳ್ತಾಳ ಆಕಿ.
ಆಕೆ ಹೆಂಗ ಹೇಳ್ತಾಳ? ಸುಳ್ಳು ಸುಳ್ಳು.
ನೋಡಲ್ಲ, ಇಲ್ಲ ಅಂತ ನೋಡು.
ಯಾಕಿಲ್ಲ ತಳ ಹೊಡೆದಾನಿಲ್ಲವ?
ಆ ಹುಡುಗಿ ಮಾತು ಕೇಳಿ ಜಾಗಕ್ಕೆ ಬರ್ತಿಲ್ಲ ಮರ್ಯಾ ನೀ.
ಸಣ್ಣ ಅಲ್ಲ, ಹುಡುಗರು ಜಾಡ್ತಾವ ಕೂಡ್ತಾವು.
ಆಯ್ತು.
ಮತ್ತು ನೀ ಯಾಕೆ ಹೊಡೆದು ಕಳಿಸ್ಬೇಕು?
ಅಲ್ಲಿ ಹುಡುಗಿ ತಲೆ ಹೊಡ್ದಾಳ.
ಒದಿಲಾಕಿಲ್ಲ ನಿನ್ನ.
ಚಂದ ಮಾತಾಡ ಮರ್ಯಾ ನೀ.
ಏನು ಸಣ್ಣ ಮಾತಾಡ್ತೈತಿ ನೀನು? ತಿಂಡಿನೇ ಭಾಳ ಆಗ್ಯದ ಮಗನೇ. ನೀನು ಬಿಡುವುದಿಲ್ಲ, ನೀನು ಒದ್ದ ಹೊಕ್ಕಿ ಬಿಡು ಕೈ ಸರಿ ಹಿಂಗೆ.
ಏ ಮುತ್ತೆ, ಏ ನೀ ಏನು ಮಾರ್ರೆ ಏ.
ಏನಂತಿದಿ? ಹುಡುಗರಿಗೆ ಹೊರ ಕಳಿಸಿಯಾ ಹೆಡ್ಸಿ ಮಗನೇ? ಆ ಹುಡುಗರಿಗೆ ಯಾಕೆ ಹೊರ ಕಳಿಸಿದಿ? ನೀನು ಒದ್ದ ಬಿಡ್ತೀನಿ ಇವತ್ತು, ಬಿಡುವುದಿಲ್ಲ.
ಏ ಮುತ್ತೆ, ಈ ಹೋಲ್ ಬಿಡು ಅಪ್ಪ, ಯಾಕೆ ತಲೆ ಅಲ್ಲ, ಸಣ್ಣ ಹುಡುಗಿ.
ಯಾಕೆ ಹೋದಿ? ಎದರ ಸಂಬಂಧ ಹೊಡೆದಿ ನಿನ್ನ? ಸರಿಯವ ನೀನು ತೆಗಿ.
ಬಿಡು ಮತ್ತೆ, ಏನ್ ಮಾಡ್ತಿದೀಯ?
ಆ ಸಣ್ಣ ಹುಡುಗಿ ಹೊಡೆದು ಕಳ್ಸ್ಯಾನ ನೋಡು.
ಅಯ್ಯ, ನಿಮ್ಮ ಮೊಮ್ಮಗಳಿಗೆ ತೀಟೆ ಮಾಡಿದಾಳೆ ಬಿಡು ಮತ್ತೆ.
ಮೋತಿಗೆ ದರಿ ಬಿಡು. ನೀನು ಈ ನಮೂನೆಯಾಗ ಈ ನಮೂನೆ ಹೊಡಿದಾನ ನೀನು?
ಅವಳು ನನ್ನ ಮಗಳಿಗೆ ಹೊಡೆದಿದ್ದಾಳೆ ಗೊತ್ತಾ? ಕಲ್ ತಕೊಂಡು ಇಲ್ಲೆಲ್ಲ ರಕ್ತ ಬರ್ತೈತೆ,
ಹಂಗೆ ಹೇಳ್ತಿದ್ದಿಲ್ಲ.
ರಕ್ತ ಬರ್ತೈತೆ ನನ್ನ ಮಗಳಿಗೆ ತಲೆಯಲ್ಲಿ ಗೊತ್ತಾ?
ಏನು ನೋಡು, ತೊಕ್ಕರ್ಕೊಂಬ ಎಲ್ಲಿ ರಕ್ತ ಬರ್ತದೆ?
ಬಿಡು ಮತ್ತೆ.
ಇವನು ಒದ್ದ ಬಿಡ್ತೀನಿ,
ಏ ಮುತ್ತೆ ಬಿಡು ಅಪ್ಪ, ಏ ಹೋಲ್ ಬಿಡು, ಹೋಲ್.
ಅಯ್ಯ ಬಿಡು ಮತ್ತೆ, ಬಿಡು ಮತ್ತೆ.
ಒದ್ದ ಬಿಡ್ತೀನಿ.
ಏ ಏನಿವ ಮುತ್ತೆ ಭಾಳ ಆಗ್ಯದಪ್ಪ, ಇವ್ನ್ ತಿಂಡಿನೇ ಭಾಳ ಆಗ್ಯದ ಇವ್ನ್ದು.
ಅಲ್ಲ ಅಲ್ಲ, ಹುಡುಗರಿಗೆ ಹೊಡೆಯಲೇ ಕಳ್ಸಾನ.
ಹೆಂಗ ಹೊಡ್ಯಾಕ ಬರ್ತಾನ ನೋಡವ.
ವಯಸ್ಸಿಗೆ ತಕ್ಕನಂಗ್ ಇರ್ರಿ.
ಸಣ್ಣ ಹುಡುಗರು, ಸಣ್ಣ ಹುಡುಗರು ಅದಾವು. ಅವ್ರಿಗಿಟ್ಟು ಬೇದ ಕೇಸಿ ಬುದ್ಧಿ ಮಾತು ಹೇಳಿ ಕಳ್ಸಕ್ಕೆ ಬರೋದಿಲ್ಲನ?
ನಿಮ್ಮ ಮೊಮ್ಮಕ್ಳಿಗೆ ನೆಟ್ಟಗೇಳ್ರಿ, ಹೆಂಗ್ ಈ ವಯಸ್ಸಿಗೆ ಎಷ್ಟು ತೀಟ ಪೋಟಿ ಮಾಡ್ತಾವ.
ನೋಡಲಿ, ಮೋತಿ ಮೋತಿ ದರಿ ಹ್ಯಾಂಗ ಮಾಡ್ಯಾವ, ಹೊಡೆದು ಕಳ್ಸ್ಯಾನ.
ನೀನು ಮತ್ತೆ ಎದೆ ಮೇಲೆ ಹೆಂಗೆ ಹಿಡ್ತಿಲ್ಲ ನೀ?
ನೀನು ಬಿಟ್ಟಿನ
ನೋಡು
ಹೊಳ್ ಹೊಳ್.
ಒದ್ದು ಕಳ್ಸ ನಿನ್ನ.
ನೋಡು ಮುತ್ತೆ, ಇಲ್ಲಿ ಎಷ್ಟು ದಪ್ಪ ಆಗೈತೆ ನೋಡು, ರಕ್ತ ಬರಕತ್ತೈತೆ ನೋಡು.
ಅಲ್ಲಿ ನೋಡಿ, ನಮ್ಮ ಹುಡುಗಿ ಹೆಂಗ್ ಕೊಡ್ತಾಳ ನೋಡು.
ಎಲ್ಲಿ ಮತ್ತೆ ಆಕಿನೂ ಹೊಡೆದ, ಆಕಿನೂ ಹೊಡೆದ.
ಮತ್
ಮತ್ ಸುಮ್
ಮತ್ತೆ
ನೀವ್ ಹಂಗಾರ ಸುಮ್ನೆ ಇರ್ಬೇಕು
ಬಿಡ್ಬೇಕು.
ನೀವು ಹೊಡಿಬೇಕಲ್ಲ ಸಣ್ಣ ಹುಡುಗರಿಗೆ.
ನೀ ಹೊಡ್ಯಾಕ ಬರ್ತಿಲ್ಲ ನಮಗೆ.
ಹೌದು, ಮತ್ತೆ ನೀ ಯಾಕೆ ಹೊಡೆದ ಸಣ್ಣ ಹುಡುಗರಿಗೆ?
ಅಲ್ಲ, ಸಾಯ
ನಿನ್ನ ಒದಿಬೇಕು,
ಏನು ಇಲ್ಲಿ
ವಯಸ್ಸಾಗೈತಿ, ರೌಡಿಸಮ್ ಮಾಡಕ್ ಬರ್ತೀಯಲ್ಲ ಮತ್ತೆ.
ಬಾಯಿನ ಹಲ್ಲು ತೆಗಿಬೇಕು ನಿಂದು.
ನೋಡಿ, ಇಲ್ಲಿ ನೋಡು, ಎದೆ ಮೇಲೆ ಹೆಂಗೆ ಹಿಡಿತೀಯಪ್ಪ?
ಮತ್ತೆ ಹಿಡ್ದಿನಿ.
ನೋಡಲ್ಲಿ ಹೆಂಗಾಗೈತೆ, ನಮ್ಮ ಯಜಮಾನ್ರು ಕೆಂಪಗಾಗ್ಬಿಟ್ಟೈತೆ.
ನಿಮ್ಮ ಯಜಮಾನ ಹಂಗೆ ಮಾಡಬೇಕು. ಬುದ್ಧಿ ಇಲ್ಲ, ಹೊಟ್ಟಿಗೆ ಹೇಳ್ತಿದ್ದಾನ ಅನ್ನತ್ತಿದ್ದಾನ.
ವಯಸ್ಸಿಗೆ ತಕ್ಕನಂಗ ಇರ್ರಿ ಸ್ವಲ್ಪ. ಅರೆ ದುಡ್ಗ ಮಾಡ್ದಂಗ್ ಮಾಡ್ತೀಯಲ್ಲ,
ಸಣ್ಣ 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 ಹುಡುಗರು ಅದಾವು. ಆ ನಮ್ಮನೆ ದೊಡ್ಡವಾಗಿ ತಾವು ಹೊಡೆದು ಕಳಿಸ್ಬೇಕಾ?
ಅದನ್ನ ನಿಮ್ಮ ಮೊಮ್ಮಗಳಿಗೆ ಹೇಳ್ಬೇಕು ಮತ್ತೆ ನೀನು
ಹಾಂ,
ಅಲ್ಲಿ ನೋಡಕ್ಕೆ ಹೆಂಗ್
ಹಿಂಗ್ ಜಗಳಕ್ ಬರ್ತಾರ
ಅಲ್ಲ, ಇಬ್ಬರಿಗೆ ಇಬ್ಬರಿಗೆ ಬೇದಿಕೆ
ತೊಕ್ರತ್ತಾಳ ಅಕ್ಕಿ ಹೇಳ ಬರ್ಯಾ ನೀ.
ನೋಡು.
ಕಳಿಸ್ಬೇಕು.
ಮಗ ನಾವ್ ಹೆಂಗ್ ಸಾಕಿರ್ತೀವಿ ಮಕ್ಕಳನ್ನ ಹಂಗೆಲ್ಲ ಹೊಡಿತಾರ?
ಯಾರು ಹಿಡಿದಾರ? ಸಣ್ಣ ಹುಡುಗರು ಅದಾವು.
ಓ ಬಾರಿ ಜಿಡ್ಡದಾಳ ಅವಳು.
ಮತ್ತು ಅವ ಹೊಡಿಬೇಕಾ ಸಣ್ಣ ಹುಡುಗರಿಗೆ? ನೀನು ನೀನು ಹಂಗೆ ಹೇಳ್ತಾ ಇಲ್ಲ.
ಏ ನಿನ್ ತಾತ ತೀಟೆ ಹೇಳ್ಕೊಂಡ್ ಕರ್ಕೊಂಡ್ ಬಂದಿದ್ದಿ ತೀಟ ಸುಬ್ಬ ಇನ್ನೊಂದ್ಸಲ ನನ್ನ ಮಗಳ ಜೊತೆಗೆ ಮಗ ತಿವ್ದು ಬಿಡ್ತೀನ.
ಮುತ್ತ, ನಮ್ಮ ಅಪ್ಪನ ಎದೆ ಮೇಲೆ ಅಂಗಿ ಎದಕ್ಕೆ ಹಿಡಿತಿ?
ನೀನು ಜಾಡಿದ್ರಿ, ನಮ್ಮ ಹುಡುಗಿಗೆ ಯಾಕೆ ಹೊಡಿಬೇಕಮ್ಮ?
ಅಕ್ಕಿ ನನಗೆ ಎದಕ್ಕೆ ಹೊಡಿಬೇಕು ಫಸ್ಟ್?
ಆಕೆ ನೀವು ಹೊಡೆದತ್ತಲ್ಲ, ನೀವು ಹೊಡೆದ ಸಂಬಂಧ ಆಕೆ ಹೊಡೆದಲ್ಲ. ಏ, ನಿನಗೂ ಬುದ್ಧಿ ಅದ ಇಲ್ಲ?
ಫಸ್ಟ್ ಅವಳು ಹೊಡೆದಿದ್ ಇವಳು ಹೊಡೆದಿರೋದು. ನಿಮಗೆ ಬುದ್ಧಿ ಇಲ್ಲ, ಇಷ್ಟು
ಏ ಮುತ್ತೆ, ನೀ ಏನೋ
ನಿನ್ನ
ವಯಸ್ಸಾಗೈತೆ, ಚಿಕ್ಕ ಹುಡುಗಿ ಮಾತು
ತಿಳಿತೈತಲ್ಲ
ಬುದ್ಧಿ ನಿಮ್ಮ
ಕೇಳ್ಕೊಂಡ್
ನಿನಗ?
ನಿನಗೂ ಐತೆ ಅಲ್ಲ?
ಹೊಳೆ ಮಳೆ ಮಾತಾಡ್ತಿಲ್ಲ ಬಂದ್ ಬಂದಿಲ್ಲಿ.
ಆ ನಮ್ಮನೆ ಯಾವ ಹುಡುಗಿ ಹೊಡೆದು
ಯಾವ ಹುಡುಗಿಗೆ?
ದೂರ ನಿಂತ್ಕೊಂಡ್ ಮಾತಾಡಪ್ಪ.
ಅಲ್ಲಿ ನಮ್ಮ ಹುಡುಗಿ ಹೊಡೆದ ನೋಡಿ, ತಲೆ ಹೊಡೆದ ಅಲ್ಲಿ ನೋಡಿ ಇಲ್ಲಿ.
ನೋಡಿ ನಿಮ್ಮ ಮೋದಿ ಮ್ಯಾಗ ದರಿ. ಅಲ್ಲ, ನೀವು ಹೊಡಿಬೇಕನ್ನ ನೀ ಹಿರೇ ಮನುಷ್ಯ ಆಗಿ ನೀ ಯಾಕೆ ಹೊಡೆದಿ?
ನಾವ್ಯಾಕೆ ಹೊಡ್ಯಾಮು? ಆಕಿ ಬರೀ ರಮೇಶ್ ಬರೇ ಬುದ್ಧಿ ಮಾತಾಡಿನ.
ಏನು ಹೇಳಿ ಬುದ್ಧಿ ಮಾತ?
ನೀನ್ ನನಗ ಹೊಡ್ಯಾಕ ಬರ್ತಿಲ್ಲ.
ಆ ನಮ್ಮನೆ ಕಪಾಳ ಕೊಡಿದ
ಅಲ್ಲ, ವಯಸ್ಸಾಗೈತಿ, ಮ್ಯಾಲ್ ಬಿದ್ ಮ್ಯಾಲ್ ಬಿದ್ ಮಾತಾಡಕ್ ಬರ್ತಿ,
ಇಲ್ಲಿ ನೋಡಿ, ನಮ್ಮ ಹುಡುಗಿ ಹೊಡೆದ ನೋಡಿ ಇಲ್ಲಿ.
ಅಲ್ಲ, ಸಣ್ಣ ಹುಡುಗರು ನೀ ಯಾಕೆ ಹೊಡೆದಿ?
ದೂರ ನಿಂತ್ಕೊಂಡ್ ಮಾತಾಡ್ ಮತ್ತೆ.
ನೀ ಏನು ನೀ ದೊಡ್ಡ ಬರ್ತಿಲ್ಲ.
ಏ, ನಿನ್ನಿಂದ ತಿಂಡಿನೇ ಭಾಳ ಇದೆ. ಬಿಡು, ಒದ್ ಬಿಡ್ತೀನಿ ನಿಮ್ಮನ್ನ.
ಕೈ ಬಿಡು, ಕೈ ಬಿಡು ಮುತ್ಯ, ಕೈ ಬಿಡು ನೀ, ಕೈ ಬಿಡು ನೀ.
ಬಿಡ್ತದ ಯಾಕ ಹೊಡಿಬೇಕು?
ಮಾತಾಡು, ಬರ ಕೈ ಹಾಕಂತಿರ್ತೀಯಲ್ಲ.
ಹೊಡೆದಕ್ಕೆ ಯಾಕೆ ಕಳಿಸ್ಬೇಕು? ಸಣ್ಣ ಹುಡುಗ ಅವು ಸಣ್ಣ ಹುಡುಗರು ಅದಾವು.
ಅವ್ರು ಹೊಡೆಯೋದು ದೊಡ್ಡ ವಿಷಯನಾ? ಮರ್ಯಾದೆ ಕೊಡ್ತಾ ಇದಾರೆ ದೊಡ್ಡರಂತ.
ಮತ್ತು ಸಣ್ಣ ಹುಡುಗರು ಯಾಕೆ ಹೊಡಿಬೇಕವ?
ಫಸ್ಟ್ ಅದು ಕೇಳು, ಅದು ಇಟ್ಟೈತೆ, ಎಷ್ಟು ತೀಟ ಮಾಡ್ದೈತೆ.
ಅದು ಸಣ್ಣ ಹುಡುಗರಿಗೆ ಯಾಕೆ ಹೊಡಿಬೇಕು?
ಮುತ್ತ, ನಮ್ಮ ಅಪ್ಪ ಹೊಡಿಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೈತ್ ನೋಡು.
ನೀನು ಎಷ್ಟು ಹುಷಾರಿದವ, ನಮ್ಮ ಅಪ್ಪಗೆ ಹೊಡಿಬೇಡ, ಪೊಲೀಸರು ಕಂಪ್ಲೇಂಟ್ ಕೊಡ್ತಿದ್ಯಾ?
ಹೌದು ಹೌದು, ಮತ್ತ ಹೊಡ್ಯಾಕತ್ರ ಏನು ಮರ ಎಲ್ಲಿಂಗ
ಹಾಂ, ನೀನು ಹೊಡಿದು ಅವನು ಹೊಡಿದು. ಅವ ಸಣ್ಣವನ ಹೊಡ್ಲಕ್ಕ.
ಯಾರು ಹೊಡೆದಾರ ಇಲ್ಲಿ? ನನ್ನ ಮೇಲೆ ನನ್ನ ಎದುರು
ನೀವೇ ಹೊಡ್ದಿರ, ಅವ್ರು ಹೊಡ್ದಿದಾರ?
ನಾ ಎಲ್ಲಿ ಹೊಡೆದೀನಿ? ಹುಡುಗರು ಸಣ್ಣಗೆ ಬಂದಿಲ್ಲ.
ಏನ್ ಮಾತಾಡ್ತೀವಿ ಮುತ್ತೆ?
ಹುಡುಗಿ ಮನೆಗೆ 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 ಅಳ್ಕೋತಾ ಬತ್ತು.
ಕಾಲ್ ಹಿಂಗ್ ಕಾಲರ್ ಹಿಡ್ಕೊಂಡ್ ಅವ್ರು ಹೊಡ್ದಿದ್ದೀರ ನೀವು.
ಸಣ್ಣ ಹುಡುಗಿ ಹೊಡಿಬೇಕನ್ನ ಅಲ್ಲಿದ್ದ ಮನೆಗೆ ನಿಮ್ಗೆ ಕೇಳಕ್ಕೆ ಕರ್ಕೊಂಬಂದಿನಿ.
ಅದು ನಿಮಗೆ ಬುದ್ಧಿ ಇರ್ಬೇಕು, ಸಣ್ಣ ಹುಡುಗಿ ಅಂತ ನೀವೇ ಹೊಡೆದಾಟಕ್ ಬಂದಿದ್ದೀರಲ್ಲ.
ಹೌದು, ಮತ್ತೆ ಯಾಕೆ ಹೊಡಿಬೇಕವ ಸಣ್ಣವನವ?
ಇಲ್ಲಿ ಯಾರು?
ಏ ಹೋಗ್ರಿ, ಬಿಟ್ರಿ ಹಿಂಗೆ ಕಂಪ್ಲೇಂಟ್ ಕೊಡೋಗ್ರಿ.
ನೀ ಹೊಡೆದಿಲ್ಲ, ನೀ ಹೊಡೆದಿಲ್ಲ, ನೀ ಹೊಡೆದಿಲ್ಲ.
ಹಾಂ, ನಾ ಹೊಡೆದೀನಿ.
ಏ ನೋ ಮರ, ನಾ ಸುಮ್ ಬಿಟ್ಟನ ಪಾಟ್ ಬಾ ಹೊಡೆದ.
ಏನು ಮಾಡೋದು ನೀನು?
ಏ ರೀ, ಕಂಪ್ಲೇಂಟ್ ಕೊಡೋಗ್ರಿ.
ಮುಟ್ ನೋಡು, ಮುಟ್ ನೋಡು.
ಹೋಗು ಹೋಗು, ಸಾಲ್ಯಾಗ ಹೋಗು. ಒಬ್ಬ ಜಾಡ ಹುಡುಗರು ಸಾಲಿಗೆ ಬರ್ಲಿ. ಪೊಲೀಸ್
ಆಯ್ತಾಳ ಆಯ್ತಾಳ
ಹೋಗ್ ಮತ್ತೆ ಸುಮ್ನೆ.
ಬರ್ತಾನೆ, PSI ಬರ್ತಾನೆ, ಅಲ್ಲಿ ಕರ್ಕೊಂಡು ಕರೆಸ್ತಾನೆ.
ಓ ಏ ಕಂಪ್ಲೇಂಟ್ ಕೊಡೋಗ್ರಿ, ಅದೇನಾಗ್ತತ್
ಹೋರಿ,
ಆಯ್ತಾಳ ಆಯ್ತಾಳ ಆಯ್ತಾಳ.
ನೋಡ್ಬಿಡಣ, ಅದೇನಾಗುತ್ತಾಗ್ಲಿ.
ಆಗಲಿ ಆಗಲಿ.
ಆ ಹುಡುಗಿ ಸಲ ಬಂದು ನಾನು ಹೊಡಿತಿಲ್ಲಿ, ನಾನು ನೋಡ್ಕೊಂತ.
ಇದು ಐತಿ, ಇದು ಮುಷಂಡಿ ಮಗುತ್ತ.
ಹಾಂ, ನಿನಗೇನಿಲ್ಲ, ನಿನ್ನ ವಾಲ್ಗನ ಮಾಡಿಸ್ಬೇಕು.
ಆಯ್ತಾಳ, ಮಾಡ್ಸಕತ್ತೋ ನೋಡ್ತ ನಾನು.
ಹ್ಞೂ, ಕಂಪ್ಲೇಂಟ್ ಕೊಡೋಕೆ ಓಕೆ, ಹೋಗು ಹೋಗು.
ಆಯ್ತು, ಹೊಕ್ಕೇವಿ.
ನಾಲ್ಕು ಮಂದಿಗೆ ಹೇಳ್ತೀನಿ ನಾನು, ನಾಲ್ಕು ಮಂದಿಗೆ ಕೂಡಿಸ್ತೀನಿ.
ಆಯ್ತು
ಹೇಳ್ಕೊ ಹೋಗಿ
ಆಯ್ತಾಳ ಆಯ್ತಾಳ, ನೋಡ್ತೀವಳ.
ಹೋಗು. ಏನು ಪೊಲೀಸ್ ಕರ್ಕೊಂಡು ಬರ್ತೀವೋ, PSI ಕರ್ಕೊಂಬರ್ತೀವೋ, ಕರ್ಕೊಂಬಾ.
ಕೂಡ್ಸ್ಕೊ ಹೋಗ್ರಿ,
ಆಯ್ತು ನೋಡಮ್ ತಗೋ, ನೋಡಮತ್ತ.
ಹಾಂ,
ಹೋಗ್ರಿ.
ಆಯ್ತಾಳ,
ಅಯ್ಯ, ಏನಾಯ್ತಪ್ಪ?
ಬಾರವ.
ಏನಾಯ್ತು?
ಈಗ ನೋಡಮ್ಮ, ಮುತ್ತೆ ಜಾತದ ನೋಡಿ ಇಲ್ಲಿ ಬಂದು.
ಮತ್ತೆ ಮುದುಕರು ಕೂಡ ಹಂಗ ಜಗಳ ಮಾಡ್ಬೇಕಾ? ಯಾಕಪ್ಪ, ಯಾಕೆ ಮನೆ ಮುಂದೆ ಮಾಡಕತ್ತೀರಿ?
ಅಲ್ಲ, ಹುಡುಗರು ಆಡುವ ಹೊತ್ನ್ಯಾಗ ಜಗಳ ಮಾಡ್ಯಾವ.
ಹಾಂ,
ಎರಡು ಹುಡುಗರಿಗೆ ಹೇಳಿ ಸಂಭಾಳಿಸಿ ಕಳಿಸ್ಬೇಕು, ಕಳಿಸ್ಬಾರ್ದು.
ಹೌದು ಹೌದು.
ಬಂದು ನಮ್ಮ ಮೊಮ್ಮಳಿಗೆ ಹೊಡಿ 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 ಕಳ್ಸೋಣ, ದರಿ ನೋಡಿ ಯಾರು ಹೊಡೆದವ.
ಏಯ್ ಹುಚ್ಚನಲ್ಲ ಹಾಟ, ನೀ ಯಾಕೆ ಹೊಡಿಬೇಕು?
ಹಾಂ,
ಮಂದಿ ಮಕ್ಳು ಹೊಡಿಬಾರ್ದಂಗ ದಡ್ಡವಾಗಿ.
ನಾ ಹೊಡೆದ, ನಾ
ಮೊಮ್ಮಗಳಿಗೂ ಹೊಡ್ದಾರ ನೋಡಿಲ್ಲಿ,
ಮುದುಕ ಮುದುಕ ಹಾಕ್ ಮಂದಿ ಬುದ್ಧಿ ಇಲ್ಲ ನಿನಗ.
ಹೇಳದ್ ಕೇಳಬೇ, ನೀ ಯಾಟ್ ಹೋದ್ರೆ ಆಯ್ತಲ್ಲ.
ಹ್ಞೂ, ಏನು
ನಾ ಹೊಡೆದಿಲ್ಲ ಬೇ. ಅವ ನೋಡು, ಅವನೇ ಪುಗಳ ಮಾತಾಡ್ತಾನೆ ಬಂದಿಲ್ಲ ಮನೆಗೆ, ನನಗೆ ಎದೆ ಮೇಲೆ ಹೆಂಗೆ ಇಡ್ತಾನ
ಮತ್ತೆ ಈಗ ಆಕಿನ ಮೊಮ್ಮಗಳು ಹೊಡೆದಾಳ, ಮತ್ತೆ ಬೇಯರ್ ನೀ ಹೊಡಿ. ಅವು ಎರಡು ಸಣ್ಣ ಹೊಡಿತಾವ.
ನೋಡಿಲ್ಲ ನಿನ್ನ ಮೊಮ್ಮಗಳಿಗೆ ಹೊಡ್ದಿರೋದ್ ನೋಡಿಲ್ಲ.
ನೋಡಿ. ತಲೆ ತಲೆ ಹೊಡೆದ ಇಲ್ಲಿ ಹುಡುಗಿದು.
ಆಕಿಗೂ ಹೊಡೆದಾಳ, ಈಕಿನೂ ಹೊಡೆದಾಳ, ಹೌದಿಲ್ಲ?
ಅದೇ ಹೇಳ, ಅದೇ ಹೇಳ, ರಂಬಿಸಿ ಹೇಳ್ತೀನಿ.
ಏನ ನೀನು ರಂಬಿಸಿ ಕಳ್ಸ್ಬೇಕು ಮಕ್ಕಳನ್ನ, ಹಂಗೆ ಹೊಡಿಬಾರ್ದು.
ಅಲ್ಲ ಅತ್ತೆ, ನಾವ್ ಹೇಳೋದ್ ಕೇಳತ್ತೆ, ಹಂಗೆ ಹೇಳ್ ಕಳ್ಸಿದ್ದು. ಆ ಮುತ್ತಿನ ಕರ್ಕೊಂಬಂದಾಳ ಹೋಗಿ ಮತ್ತೆ ಜಗಳಕ್ಕೆ.
ಹಾಂ, ಮತ್ತೆ ನೀವು ಮನೆತನ ಹೋಗಿ ಹುಡುಗಿನ ಹೊಡೆದು ಬಂದಿರಿ.
ಅಯ್ಯೋ,
ಮನೆತನ ಹೊಡೆದಿಲ್ಲ ಬೇ, ಇಲ್ಲಿ ಕರೆದು ಬುದ್ಧಿ ಮಾತು ಹೇಳಿ ನಾಡ ಮಾತ.
ಅದು ಹೇಳ್ತೈತೆ ಅವ್ರ ಮುತ್ಯಾಗ ಆ ಕೂಸ.
ನೀ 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 ಏನು ಅನಾಹುತದ ಕೆಟ್ಟ ಹೋಗಿ ಕುಂದ್ರ ಹೋಗಿ ನೀ.
ಅಯ್ಯ ಇಲ್ಲ, ಯಾಕ
ನಿನ್ನ ಮೊಮ್ಮಗಳು
ಇವನೇ ಹೊಡೆದವಿಲ್ಲ.
ಒಳಗೆ ಯಾಕೆ ಕುಂದಿರ್ಬೇಕು ನಾನು?
ಇಲ್ಲಿ, ನಿನ್ ಮೊಮ್ಮಗಳು ನೋಡ್ ಫಸ್ಟ್.
ಇಲ್ಲ, ಇದು ಆದ್ರೂ ಮೊಮ್ಮಗಳ, ಅದು ಆದ್ರೂ ಮೊಮ್ಮಗಳ. ಹಾ, ಎಡ್ಡಕ್ಕ ಸಂಭಾಳಿಸಿ ಕಳಿಸ್ಬೇಕು.
ಏನ್ ಸಂಭಾಳಿಸ್ತಾರ?
ಎಡ್ಡಕ್ಕ
ನೀ ಅನಾಹುತ
ಆ ಹುಡುಗಿ ಸರಿ ಇಲ್ಲ,
ನಿನಗೆ
ಸುರ.
ಜಗಳ ಗಂಟೆ ಅದು.
ಹೇಗ ನೀನ ಮನಿತನ ಈಗ ಕಂಪ್ಲೇಂಟ್ ಕೊಡ್ತಾರೆ ಅವನ ಮೇಲೆ?
ಅರೆ ಎಲ್ರಿ ನಿಮ್ಮಮ್ಮ
ಹಾಂ, ಇಲ್ಲಿ ನೋಡವ, ಇನ್ನ ಕಂಪ್ಲೇಂಟ್ ಕೊಡ್ತಾನಂತ ನಮ್ಮ
ಏ ಏನ್ ಹೇಳದಕ್ಕಿಗೆ?
ಅದು ದಗದ ನಿಮ್ಮದು.
ಮೇಲೆ. ಹೊಡೆದು ಹೊಡೆದಾನ ಹುಡುಗಿಗೆ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾನೆ.
ಇನ್ನ ಬಂದ ಹಿರಿಯ ಮನುಷ್ಯ ಬಂದಾನ, ಸಂಭಾಳಿಸಿ ಕಳಿಸ್ಬೇಕು.
ಅವ್ನು ಕೇಳ ಮಲ್ಲ, ಕೇಳು ಹೇಳು.
ಹಾಂ, ಏನಾಯ್ತಪ್ಪ?
ಕಂಪ್ಲೇಂಟ್ ಕೊಡ್ತೀನಿ ಸದ್ ನಮ್ಮ ಮೇಲೆ.
ನಿನ್ ಮೇಲೆ ಕಂಪ್ಲೇಂಟ್ ಕೊಡ್ತಾನ
ಹಾಂ, ಹುಡುಗಿ ಹುಡುಗಿ ಹೊಡೆದಾನ.
ಮತ್ ನನಗೆ ಇದು ಹೊಡ್ಯಾಕ, ನನಗೆ ಹೊಡ್ಯಾಕ?
ಮತ್ತೆ ಅವನ ಮೊಮ್ಮಗಳಿಗೆ ನೀ ಹೊಡ್ಯಾಕ?
ಕಾಲರ್ ಹಿಡ್ಕೊಂಡು ಹೊಡೆದವ್ರೆ
ನಾ ಹೊಡೆದಿಲ್ಲ, ಕೇಳಂತ ಹೇಳು.
ಅದು ಹೇಳ್ತಲ್ಲ, ಏ ಹೊಡೆದ ನಿನಗ ನೋಡು,
ಗೊತ್ತಾ? ಹೇಳಿ, ನೀನ್ ಹೇಳಿ, ಹೊಡೆದಿಲ್ಲ?
ನೀ ಹೊಡೆದಿಲ್ಲ, ಮತ್ತೆ ಆಕಿ ಯಾಕೆ ಹೊಡೆದ್ಲು?
ನಾ ಆಟ ಆಡಕತ್ತಿದ್ದೆ, ತಲೆ ತಂದಿದ್ದು.
ಹೌದವ, ಆಕಿ ನಿನ್ಗೆ ಹೊಡೆದಿಲ್ಲ ನೋಡು, ಹೊಡೆದಾಯ್ತ ಆಕಿನ.
ನೀನ್ ನಿಮ್ಮ ಮೊಮ್ಮಗಳಿಗಿಂತ ಅವರ ಹೆಚ್ಚತ್ತೆ.
ಎಲ್ಲ ಒಟ್ಟು ಇದು ಮೊಮ್ಮಗಳ, ಇದು ಮೊಮ್ಮಗಳ, ಮಂದಿ ಮಕ್ಳು.
ಆಯನ ಅಲ್ಲಿ ರಕ್ತ ಬರಕತ್ತೈತೆ, ಎಷ್ಟ್ ದಪ್ಪ ಆಗೈತೆ.
ಮತ್ತೆ ಅವ್ರಿಗೆ ಕಪ್ಪಳಕ್ ನೋಡಲ್ಲ ಈಗ ಅಲ್ಲಿ ದರಿ ಮುಡಿ.
ಹೊಡ್ದ ಇಲ್ಲ ಅವಳಿಗೆ.
ಏ ಇದು ಕೆಟ್ಟ ಅನ್ಪಡ್ಗತ್ತೆ ಮಾತಾಡ್ತಾಳ.
ಏ ನೀವು ಭಾಳ ಅಣಪಾಟುಗಳು.
ಅಲ್ಲಿ ನೋಡಿ, ನಿನ್ನ
ಆ ಗೊತ್ತ ನಿನ್.
ಹಾಂ, ಅನ್ಪಡ್ ಮನೆಗೆ ಕರ್ಕೊಂಬಂದಕ್ಕೆ ಸಣ್ಣ ಹುಡುಗಿ ಹೊಡೆದಾನವ.
ಮಕ್ಕಳನ್ನ ಹೆಂಗ್ ಹೊಡೆದಾರ ನೋಡಿ, ಇದೆಲ್ಲ ಜಿಬ್ರಿ ಇರೋದ್ ನೋಡಲ್ಲಿ.
ಏ ಮರ, ನೀ ಏನ
ಈಗ ಅವ್ರ ಮನ್ಯಾಗ ಯಾರಿಲ್ಲ.
ಹಾಂ,
ಆಟಾಡ ಮಾತಾಡ್ತೀವಪ್ಪ, ಸುಮ್ ಹೋಗ್ ಕಡೆ,
ಏಯ್
ಹೋಗು ಹೋ, ನೀ ಏನು ಕಂಪ್ಲೇಂಟ್ ಕೊಡ್ತೀನಂತೆ.
ಸುಮ್ ಹೋಗ್ ಕಡೆ ಮಾತಾಡ ನೀ.
ನೀನು
ಏ ತಾತ, ಅದೇನ್ ಮಾಡ್ಕೊಳ್ತಿ ಮಾಡ್ಕೊ ಹೋಗಪ್ಪ.
ಏ ಗಂಡ ಇರ್ತೀವಿ ನೀವು, ಅವರೇ ಅದಾನ.
ಆಯ್ತಾಳ ಆಯ್ತಾಳ, ನೀ ಹೋಗ್ ಹೋಗ್ ಹೋಗ್, ಬಾ ಶಾಣೆ, ಹೋಗು
ಹೆಂಡತಿ ಗಂಡಿಗೆ ಗಂಡ ಬೀಳುತ್ತೆ ಹೆಂಡತಿಗೆ. ಒಬ್ರು
ಕಂಪ್ಲೇಂಟ್ ಕೊಡ್ತೀರಾ?
ನೀನು ನೀನು
ಸಂಭಾಷಣೆ ಹೇಳುವುದಾಗಲ್ಲ.
ನೀನ್ ನಮ್ ಪರವಾಗಿ
ಇದು ಹ್ಯಾಂಗ ಮಾತಾಡ್ತಾ?
ನೀ ಇದು ಆಡ್ತಾ ಆಡ್ತಾ
ಇಲ್ಲ ಅಲ್ಲತ್ತೆ ನೀನು.
ಯಾರ ಪರಿವಾರ ಮಾತಾಡಕ್ ಬರೋದಿಲ್ಲ. ಅದು ಕೂಸ ಅದು ಕೂಸ ಸಂಬಳಿಸ್ ಕಳ್ಸೋದು ನಿಮ್ಮಲ್ಲೇ ಐತಿ ಬುದ್ಧಿ.
ಏ ಬಿಡವ, ನಿನಗ್
ಓರಿ ಒತ್ತ ಒತ್ತ ನಿಮ್ಮನ್ನ ಒಳಗ್ ಹಾಕ್ತಾರ ಇಬ್ಬರನ್ನ.
ಮೊದ್ಲ ನಮ್ಮ ಮನೆಯಿಂದ ಉಪಯೋಗ ಇಲ್ಲ.
ಮನೆಯರ್ಗಿಂತ ಮಂದಿನೇ ಹೆಚ್ಚು.
ಮೊದಲೇ ನಾ ನಮ್ಮ ನಾಯಿಗೆ ಹೋದ್ರೆ ಹೋದ್ರಾಡ್ತ
ಅವ್ರ ಮನೆ ಉಪಯೋಗ ಇಲ್ಲ.
ನಿನಗ್ ಮನೆಯರ್ಗಿಂತ ಮಂದಿನೇ ಹೆಚ್ಚು ಇದಕ್ಕೆ.
ಇದು ಎದಕ್ಕೆ ಬತ್ತ ಊರಿಂದ?
ನಿನ್ನ ಮೊಮ್ಮಗ ತಗೊಂಡ್ ಹೋಗಿ.
ಇದಕ್ ನಾವ್ ಕೂಳಾಕದ ದಂಡ, ಮನೆಯರ್ಗಿಂತ ಮಂದಿ ಹೆಚ್ಚಿದಕ್ಕೆ ತಗ.
ಹೌದು. ಹಾ,
ಬಾಯಣ ಬಾಯ್ ಬಾತ್ಲಾಗೆ ಇದ್ರದ್ದು.
ಏನೋ ನನ್ನ ಬಾಯಿ ಬಚ್ಚಲಂತೀಯ, ಬಾಯಾಗ ಚಪ್ಪಲಿ ಹೊಡಿಲ್ಲ ನಿನಗ. ಬಾಯಿ ಯಾಕ ದುರ್ ದುರ್ ಬಿಡ್ತಿ? ಹಾ, ಈಕಿನೂ ಬಿಡ್ತಿ, ನೀನು ಬಿಡ್ತಿ, ಈಕಿನೂ ಬಿಡ್ತಾಳ.
ಅಲ್ಲಿ ಅಲ್ಲಿ
ಈಕಿ ಮಳ್ಳಿ ಗಂಡನ ತರ್ಪಲಾಗಿ ಮಾತಾಡ್ತಾ. ಹಿರೇ ಮನುಷ್ಯನ ಬುದ್ಧಿ ಹೇಳಿಕರ್ ಕಳ್ಸಿಬಿಡ್ಬೇಕು ಮನೆಗೆ.
ನಮಗ್ ನಮ್ಮ ಮಕ್ಳು ಹೆಚ್ಚು.
ನಿಮ್ಮ ಮಕ್ಳು ಹೆಚ್ಚ, ಅವ್ರ ಮಕ್ಳು ಅವ್ರಿಗೆ ಹೆಚ್ಚಿಲ್ಲ.
ಅವಳ್ದೆ ತಪ್ಪಿದ್ದಿದ್ದು ಗೊತ್ತಾ?
ಅವಳದ ತಪ್ಪು. ನೀ ನೋಡಕ್ ಹೋಗಿದ್ದೆ?
ಹೌದು ನೋಡಿ, ರಕ್ತ ಸೋರ್ತಾ ಇರೋದು.
ಏನ್ ನೋಡಕ್ ಹೋಗಿದ್ದೆ ಸಾಲ್ಯಾಗ? ಇಲ್ಲ, ಮತ್ತೆ ಅವ್ರ ಮೊಮ್ಮಕ್ಳಿಗೆ ಅದಕ್ಕೆ ಬುದ್ಧಿ ಮಾತು ಹೇಳಿಕೇರಿ ಕಳ್ಸಿಬಿಡ್ಬೇಕು ಹಿರೇ
ನಿನಗ್ ನಮಿಗಿಂತ ಮಂದಿನೇ ಹೆಚ್ಚು ಬಿಡವ.
ನೀ ಎದಕ್ಕೆ ಬಂದು ಮಾರ್ಯ?
ಮನುಷ್ಯನ.
ನೀ ಊರಿಗೆ ಎದಕ್ಕೆ ಬಂದು? ನೀ ಹೋಗ್ಬೇಕಿಲ್ಲ ಅಲ್ಲೇ?
ಮತ್ತೆ ಅದೇ ನೀ ಊರಿಗೆ ಯಾಕ ಮನೆ ಬರ್ಬಾರ್ದ? ನಿನ್ನ ಬಾನ ಜಟ್ ಹಿಡಿದು ಹಾ ಅನನ್ಯ ಸನ್ಯಾಸಿ ನನ್ನ ಹಾಟನ ಮಗನೇ.
ಇವತ್ತೇ ಬರ್ಬೇಕೇನಿ? ತೋ ತೋ ಕಾಲಾಗ 7 ನಂಬರ್ ಚಪ್ಪಲ್ ಹೊಡಿ ಮಾರಿಗೆ.
ಹಾದ್ರಗಿತ್ತಿ ಮಗನೇ, ಹೋಗ್ ಮನ್ಯಾಕ.
ಯಾ ಬಾಯ್ ನೋಡ, ಬಾಯ್ ಇದ್ರದ್ದು.
ಏ ಅತ್ತೆ, ಕೇಳ, ಸ್ವಲ್ಪ ಹೇಳದ್ ಕೇಳತ್ತಿ.
ನೋಡು ಬಿಡು, ಯಾಕ ಸುಮ್ಮ ಸುಮ್ಮನೆ ನೀವು ಯಾಕೆ ಜಾಡ್ತೀರಿ?
ನೋಡಿ ಹ್ಯಾಂಗ ಮಾತಾಡ್ತಾ ಇವು, ಹ್ಯಾಂಗ ಮಾತಾಡ್ತಾ ಅದು.
ನಾನೇ ಹೋಗಿಬಿಡ್ತೀನಿ.
ಏ
ಎಲ್ಲ ನಿನ್ನಿಂದ ಆಗಿದೆ ಮುತ್ತೆ.
ಯಾರು ನೀನೇ ಮಾಡಿದವ?
ಇದು ಅತ್ತೆ ಅಲ್ಲ ಇದು.
ಹೋಗು ಹೋಗು ಬಿಡು. ನಿಮ್ಮ ಮನೆಗೆ ಬಂದು ಹೇಳೋರೆ ನಾವು ಸುಮಾರು ಸುಳ್ಳು ಮಕ್ಕಳು. ಈಗ ನಮ್ಮ ಸಣ್ಣ ಹುಡುಗರ ಸಂಬಂಧ ನೀವು ಇಬ್ಬರು ತಾಯಿ ತಂದೆ ಜಗಳಾಡಕತ್ತಿದ್ರಿ
ಇರ್ಲಿ ಬಿಡಪ್ಪ, ಯಾಕಿರ್ಲಕ್ಕ, ನೀನೇ ಹಿರೋ ಮನುಷ್ಯಕ ಅದಿ ಅದಿ ಒಂಜರ ನೀನೇ ತಡ್ಕೋ.
ಅಲ್ಲ.
ಅದು ಅಡ್ಪಡ ಐತಿ, ಅದು ಶಾಣೆದಲ್ಲ.
ನಾವು ಹೇಳಿ ಕಳಿಸವ ಹುಡುಗರ ಸಂಬಂಧ. ಅಲ್ಲ, ನಮ್ಮ ಹುಡುಗರ್ನ ಇಲ್ಲಿ ಕಳ್ಸೋದಿಲ್ಲ ಇನ್ನು.
ಇಲ್ಲ, ಅವು ಎಡ್ಡು ಇದ್ರು ಎಡ್ಡು ಉಪಯೋಗ ಇಲ್ಲ.
ಹಾಂ
ಕಲೆ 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 ಹೆಂಗೆ ಬಾಯ್ ಮಾಡ್ಕೊಂಡು ನಿಂದಿರ್ತಾರ ನೋಡಿ, ಹಿಂಗೈತಿ.
ಹಾಂ, ಇರಲಿ ಬಾ ಬಾರುವ ಹೋಗುನು.
ಯಪ್ಪ ಇರ್ಲಾಗಪ್ಪ, ನೀನೇ ನೀನೇ ದೊಡ್ಡ ಮನ್ಸಪ್ಪ.
ಅವ್ರ ಮನೆ ಕಡೆ ಬರಬೇಡಿನ, ಅವ್ರ ಜೋಡಿ ಆಡಬೇಡ.
ನೀ ಯವ್ವ, ಈಗ ನೀ ಅವ್ರ ಜೋಡಿ ಆಡಕ್ ಹೋಗ್ಬೇಡ.
ಹ್ಞೂ
ನಿನ್ ಜೋಡಿ ಆಡಕ್ ಬಂದ್ರೆ ಆಕಿನ ಜುಟ್ಲೆ ಹೊಡೆದು ಬಿಡು ನೀನು, ಬಿಡ್ಬೇಡ.
ಹಾಂ,
ಅವ್ರು ಇಲ್ಲಿಗೆ ಬಂದ್ರೆ ಕಾಲ್ ಮುರಿತೀವಿ ನಾವು.
ಹಾಂ, ಕಾಲು ಮುರಿದು ನಿನ್ನ ಕೈಯಾಗ ಕೊಟ್ಟು ಕಳಿಸ್ತಾರ ಬೆಂಗ್ಳೂರ್ಕ.
ಯಾವ ಬಂಗಾರಿ, ಹೋಗ್ಬೇಡವ ನೀನ್ ಅಲ್ಲಿಗೆ.
ಹ್ಞೂ, ಇಲ್ಲ, ನೀನು ಬೆಂಗ್ಳೂರ್ ಕಳ್ಸ್ತಾರ ನಿನ್ನ ಕಾಲು ಮುರಿದು.
ಹಾ
ಆಯ್ತಾಯ್ತು ಹೋಪ, ಹೋಗು ಹೋಗು ಹೋಗು,
ಹಾ, ಮುರಿತಾರ ಮುರಿತಾರ.
ಬಾ
ಶಾಣೆ ಹೋಗು.
ಹಾಂ, ಹೋಗಪ್ಪ,
ಹೋಗುಂಬಾ
ಹೋಗೆ, ಬರೀ ಶಾಣೆ ನೀನು.
ನಿನ್ನ ಮೊಮ್ಮಗಳು ಕರ್ಕೊಂಡು ಹೋಗಿ. ಹ್ಞೂ, ಹೋಗು.
ಪಿಂಟ್ಲಿ ಸುಂದ್ರಿ ನೋಡಿವ.
ಹ್ಞೂ, ಹೋಗಿ ಹೋಗಿ ಅಂಥವ್ರ ಬಾಯಿಗೆ ಬೀಳುದ? ಎಂಥದಾರ ಹುಟ್ಟಿ ನೀನ ಸನ್ಯಾಸಿ?
ಅಲ್ಲಿ ಬೇ ಹುಡುಗಿ ಹೊಡ್ದನವ.
ಹುಡುಗಿಗೆ ಹೊಡಿಲಿ, ಬೆದರ್ಸಿ ಕಳಿಸ್ಬೇಕು. ಹಂಗೆ ದಿನ ಹೊತ್ತಂಟ್ರ ಮಂದಿ ಕೂಡ ಜಗಳ ಮಾಡಬಾರ್ದು, ಚಲೋ ಅಲ್ಲ ಓಣ್ಯಾಗ. ಏನ ಅಯ್ಯ, ಮತ್ತೆ
ನೀವು ಹೋಗಿ ಹೋಗಿ ಅವನ ಪರ ಮಾತಾಡ್ತಿಲ್ಲ.
ಹಾ,
ಮಾತಾಡ್ಬೇಕಾತೈತಿ. ಅವ್ನು ಕೂಡ ನಾನು ಜಗಳಕ್ಕೆ ಬೀಳಲೆ ನೀನು ಕೂಡ.
ಅಲ್ಲತ್ತೆ, ಬೇರೆಯವ್ರ ಇದ್ರ ಮಗನ್ ಬಿಟ್ಕೊಡ್ತಾರ?
ಅಯ್ಯ, ಮಗನ ಬಿಟ್ಟು ಕೊಡ್ದಾನ ತಪ್ಪಿದ್ದರ ಕಡೆ ಹೇಳ್ಬೇಕಾತೈತಿ. ಅದು ಚಿಕ್ಕ ಮಗಳು, ಅದು ಚಿಕ್ಕ ಮಗಳು.
ನಮ್ ತಪ್ಪೇ ಇಲ್ಲತ್ತೆ, ಹುಡುಗಿ ಬಾರಿ ಇದ್ದಾಳ.
ಈಗ ಮತ್ತೆ ಹೊಡೆದೆ ಇಲ್ಲ, ಮನೆಗೆ ಹೋಯ್ಕೇರ್ ಹೊಡೆದು ಬಂದಿ ಅತ್ತಲ್ಲ,
ಹೊಡೆದಿಲ್ಲ ಬೇನೆ, ಬರೇ ಬುದ್ಧಿ ಮಾತು ಹೇಳೀನಿ. ಮನೆಗೆ ಎಲ್ಲಿ ಹೋಗಿನ? ಇಲ್ಲೇ ಕರ್ಸಿ ಹೇಳೀನಿ.
ಇಲ್ಲ ಅತ್ತೆ, ಇಲ್ಲ, ನಮ್ಮ
ಅದು ಹೇಳ್ತೈತಲ್ಲ ಹುಡುಗಿ. ಈಗ ಅವ್ರು
ಏನಪ್ಪ?
ಮನೆ ಹತ್ರನೇ ಕರ್ಸಿ.
ಹುಡುಗಿ ಮಾತ ಕೇಳ ಅವ್ರು ಬಂದಾರ, ನೀನು ನಿನ್ನ ಮಗಳು ಕೇಳ ಮಾತು ಕೇಳಕ ನಿಂತು ಬಿಟ್ರಿ ಅಂಗಳಕ್ಕ.
ಇಲ್ಲ ಇಲ್ಲ, ಕರ್ಸಿ ಹಿಂಗೆ ಹಿಂಗೆ ಅಂತಿದ್ದು ಅದು ಹೊಡ್ದಂಗ.
ಹ್ಞೂ, ಮತ್ತ ಏನು ಬಿಡತ್ತಿ ಹಂಗ ನಿಂದ್ರು ಅಂಗಳಕ್ಕ ಜುಟ್ಲ ಹಿಡಿದ್ಕೇರ್ ತಿರುಗಾಡ್ತಾರ ಹಿಂಗ.
ಬಿಡತ್ತೆ ಸುಮ್ನೆ.
ಏ ನೀನು ಆಡ್ತಾರ ಹತ್ರ ಮಾತಾಡ್ತೇವ ನಡಿ.
ಕೂರಾಡ್ತಾರ ಬಿಡವ. ನೋಡ್ರಿ ಹೆಂಗ್ ಮಾತಾಡ್ತಾರ.
ಏನಾರ ನೀ ಭಾಳ ಆಡ್ತಾರ, ನೀ ಸಂಭಾಳಿಸ್ಬೇಕು. ಮಕ್ಳಿಗೆ ಹೊಡಿಬಾರ್ದು, ಯಾರ ಮಕ್ಳಿಗೆ ಹೊಡಿಬಾರ್ದು.
ಆಯ್ತು ನನ್ನ ನಡ್ರಿ, ಒಳ ನಡ್ರಿ.
ಹಾಂ, ನಡಿ ಒಳಗೆ ನಡಿ, ಶಾಣೆ ಅದಿ, ನಡಿ ನಡಿ ಒಳಗೆ.
ಬಾ ನಡಿ, ಒಳ ಬಾ ನೀ.
ಹೋಗುಂಬಾ. ಇನ್ಮೇಲೆ ಅವ್ರ ಮನೆ ಕಡೆ ಹೋಗಬೇಡ. ಅವ ಇನ್ನೊಮ್ಮೆ ನಿನಗೆ ಏನರ ಅಂದಪ್ಪ ಅಂತಂದ್ರೆ ಊರ ಮಂದಿ ಕೂಡ್ಸ್ಕೇಸಿ ಒದಿಸಿ ಬಿಡ್ತೀನಿ, ಊರನ ಮೆಟ್ಟು ಬಿಡಿಸಿ ಬಿಡ್ತೀನಿ. ಅವ್ರು ಬಂದು ಬುದ್ಧಿ ಮಾತು ಹೇಳಿದ್ರೆ ಅವ್ರವ್ನು ಕೂಡ ಜಗಳ ತೆಗ್ದಾನ. ಹಾಂ, ತಾಯಿ ತಂದೆ ಬುದ್ಧಿ ಮಾತು ಹೇಳಿದ್ರೆ ಸುಮ್ಮ ಇರು ಬಿಟ್ಕೇಸಿ ಅವ್ರವ್ಗ ನಾವು ಹೊಡ್ಲಕ್ಕೆ ಹೋಗ್ಕಾನ. ಇನ್ನು ಹೋಗಬೇಡ ಅವ್ರ ಮನೆಗೆ. ಇನ್ನು ಇನ್ನೊಮ್ಮೆ ಅವ ಬಂದಪ್ಪ ಅಂತ ಒದ್ದು ಬಿಡ್ತೀನಿ ಸುಮ್ಮ. ಅವ್ರವ್ರು ಬಂದು ಬುದ್ಧಿ ಮಾತು ಅವಂಗ ಬೇದಾಳ ಕೇಸಿ ನಾ ಸುಮ್ಮ ಬಿಟ್ಟಿನಿ.
ಮುತ್ಯ, ಅವ ವೆಂಕಟೇಶ್ ಹೋದ್ರಿಲ್ಲ?
ಹಾಂ, ಒದ್ನೆಲ್ಲ ಬಿಡಲಿಲ್ಲ ಅಡ್ಸಿ ಮಗನ.
ಹೌದಾ?
ಹಾಂ.
ನಾನು ಬರ್ಬೇಕಂತ ಮಾಡಿದ್ದೆ.
ಎದ ಮೇಲೆ ನಂಗೆ ಹಿಡಿದು ಕಪಾಳ ಕಪಾಳ ಹೊಡೆದನೆ.
ಹೌದಾ?
ಮತ್ತು ರೋನ ಬಂದು ಅವಂಗ ಬೇಗ ಹತ್ತಿದ್ರು.
ಹ್ಞೂ.
ಇಲ್ಲಣ್ಣ, ಇದು ಮೀ ಬನೋಲ್ ಬೇಡ ಇರೋದಕ್ಕ, ಅದು ಮಳ್ಳು ಐತೆ, ಬೇಗ ಕಳಿಸಿದ್ರು. ಅವ್ರು ಅವನು ಕೂಡ ಜಗಳ ತೆಗ್ದಾನ. ಮತ್ತೆ ಇಬ್ಬರು ಗಂಡ ಹೆಂಡ್ತಿ ಅವರು.
ಕೆಟ್ಟ ಹುಚ್ಚಿದ್ದಂಗ ಅದ ನಾವ, ಅನ್ಪಡ ಅನ್ಪಡ ಪೂರ ಅನ್ಪಡ.
ಏ ಕೆಟ್ಟ ಅನ್ಪಡ, ಬುದ್ಧಿನೇ ಇಲ್ಲ.
ಹ್ಞೂ, ಇಂಥ ಸಣ್ಣ ಹುಡುಗ್ಯಾರ ಹೊಡಿತಾನಂತ.
ಸಣ್ಣ ಹುಡುಗರು ಹೊಡಿಬೇಕಾ?
ಏ, ಹುಚ್ಚಿದ್ದಂಗ ಅದ ನಾವು ಪೂರ. ಆತನ ಒದ್ದಿಲ್ಲ ಆತ.
ಹೇಳು ಹೇಳು. ಒದ್ದಿನಿ, ಇನ್ನೊಮ್ಮೆ ನಮ್ಮ ಹೆಸರ ತೆಗೆದಿಲ್ಲ ಅವ ಇನ್ನು.
ಹಾ, ಹಂಗ ಮಾಡಿರ ಚಲೋ ಆತು.
ಹಾಂ,
ನಾವು ನಡಿ ಮತ್ತೆ ಹೋಗೋಣ.
ಹೇಳು. ಭೇಟಿ ಆದಂದ್ರೆ ಹೇಳು, ಮುತ್ತೇನ ತೊಡಬೇಡಪ್ಪ, ಅವ ಭಾಳ ಅದಾನ, ಕುಂಟಿದ್ರು ಭಾಳ ಬೆರಿಕೆ ಅದಾನ ಅಂತ ಹೇಳು ನೀನು ಅವ್ನು.
ಹಾ, ಆಯ್ತು ಆಯ್ತು, ಹೇಳ್ತೀನಿ ತಗೋಣ.
ಹಾಂ.
ನಡಿ ಮತ್ತೆ.